ನಮಸ್ಕಾರ ಸ್ನೇಹಿತರೆ, welcome to in Kannada. ನಾನು ಕೀರ್ತಿ ಚೇತನ್. ಇವತ್ತು ಈ ವಿಡಿಯೋ ತುಂಬ ಬ್ಯೂಟಿಫುಲ್ ಆಗಿರುತ್ತೆ, ನೋಡೋದಕ್ಕೆ ಕಣ್ಮನಕ್ಕೆ ತುಂಬ ಖುಷಿ ಕೊಡುತ್ತೆ. ಯಾಕಂದರೆ ಇಲ್ಲಿರೋದು ಲಾಲ್ ಬಾಗ್ನ flower show flowers, colour colour beautiful flowers. ನಾವು ಬಹುಶಃ ನೋಡದೇ ಇರೋ ಕಲರ್ಸು, ನೋಡದೇ ಇರೋ ಹೂವೆಲ್ಲ ಲಾಲ್ ಬಾಗ್ ಫ್ಲವರ್ ಶೋನಲ್ಲಿ ಇದೆ. ಸೊ ಈ ಫ್ಲವರ್ಸು, ಈ ಗಿಡಗಳನ್ನು ನಾವು ಪರ್ಚೇಸ್ ಮಾಡಬಹುದು. ಎಸ್, ಲಾಲ್ಬಾಗ್ ಫ್ಲವರ್ ಶೋನಲ್ಲಿ ಯಾವ ಯಾವ ಗಿಡಗಳಿತ್ತು ಆ ಗಿಡಗಳನ್ನು ಲಾಲ್ಬಾಗ್ nursery ಯಲ್ಲಿನೇ ಸೇಲ್ ಮಾಡ್ತಾ ಇದ್ದಾರೆ. ಸೊ ನಾವು ಹೇಗೆ ಪರ್ಚೇಸ್ ಮಾಡಬೇಕು, ಎಲ್ಲಿ ಪರ್ಚೇಸ್ ಮಾಡಬೇಕು, ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಅದ್ರ ಜೊತೆಗೆ ಲಾಲ್ಬಾಗ್ ಫ್ಲವರ್ ಶೋನಲ್ಲಿ ಇದ್ದ ಕಲರ್ಸ್ಗಳ ಸೇವಂತಿಗೆ ಇತ್ತಲ್ಲ, ತುಂಬ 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 ಬ್ಯೂಟಿಫುಲ್ ಆಗಿತ್ತು. ತುಂಬ ವೆರೈಟಿ ಆಗಿರೋ ಕಲರ್ಸ್ ಇತ್ತು. ಆ ಎಲ್ಲ ಕಲರ್ಸ್ಗಳು ಯಾವುದು ಅನ್ನೋದನ್ನು ಸಹ ನೋಡ್ಕೊಳ್ತಾ ಹೋಗೋಣ. ಅದ್ರ ಜೊತೆಗೆ ಗಿಡನ ಎಲ್ಲಿ ಪರ್ಚೇಸ್ ಮಾಡಬೇಕು ಅನ್ನೋದನ್ನು ಸಹ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಈ ಗಣರಾಜ್ಯೋತ್ಸವಕ್ಕೆ ಲಾಲ್ಬಾಗಲ್ಲಿ ರಾಮಾಯಣದ ಥೀಮಲ್ಲಿ ರೆಡಿ ಮಾಡಿದ್ರು ಫ್ಲವರ್ಸನ್ನು ಎಲ್ಲ. ಹನುಮಂತ ಮತ್ತು ಜಟಾಯು ಈ ಎಲ್ಲ ಥೀಮನ್ನು ಕವರ್ ಮಾಡಿಕೊಂಡು, ಜೊತೆಗೆ ರಾಮಾಯಣದ ಬಗ್ಗೆ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ನ ಸಹ ಡಿಸ್ಪ್ಲೇ ಮಾಡಿದರು. ಇಲ್ಲಿ ವಾಲ್ಮೀಕಿಯವರದ್ದು ಸ್ಟ್ಯಾಚ್ಯೂ ಇಟ್ಬಿಟ್ಟು ಫುಲ್ ಥೀಮಲ್ಲಿ ಅವ್ರದ್ದೇ ಇನ್ಫಾರ್ಮೇಷನ್ನ ಶೇರ್ ಮಾಡಿದರು. ಎಲ್ಲ ಕಡೆನೂ ಫ್ಲೆಕ್ಸ್ ಥರ ಹಾಕ್ಬಿಟ್ಟು ಅವ್ರದ್ದು ಬ್ಯಾನರಲ್ಲಿ ರಾಮಾಯಣದ ಬಗ್ಗೆ ಇನ್ಫಾರ್ಮೇಷನ್ನು, ವಾಲ್ಮೀಕಿಯವರ ಬಗ್ಗೆ ಇನ್ಫಾರ್ಮೇಷನ್ನ ಶೇರ್ ಮಾಡಿದರು. ತುಂಬ ಬ್ಯೂಟಿಫುಲ್ ಆ್ಯಂಡ್ ವೆರೈಟಿ ಆಗಿರುವಂತಹ ಕಲರ್ಸ್ ಇತ್ತು ಸೇವಂತಿಗೆಯಲ್ಲಿ. ಹಾಗೆ ಡಿಫ್ರೆಂಟ್ ಆಗಿರುವಂತಹ ಹೂ ಗಿಡಗಳು ಸಹ ಅವೈಲೇಬಲ್ ಇದೆ. ಆ್ಯಂಥೋರಿಯಂ ನೋಡಿ, ಬೇರೆ ಬೇರೆ ಕಲರ್ದು ಆ್ಯಂಥೋರಿಯಂ ಅಲ್ಲಿ ಡಿಸ್ಪ್ಲೇ ಮಾಡಿಟ್ಟಿದ್ರು. ಆ್ಯಂಥೋರಿಯಂ ಒಂದು ಇಂಡೋರ್ ಪ್ಲ್ಯಾಂಟ್. ಇದನ್ನು ತುಂಬ ಈಸಿಯಾಗಿ ಬೆಳೆಸಬಹುದು ಕೋಕೋಪೀಟ್ ಒಂದರಿಂದಾನೇ. ಈ ಎಲ್ಲ ಗಿಡಗಳು ಸಹ ನೆಕ್ಸ್ಟು ಸೇಲ್ ಮಾಡ್ತಾರೆ. ಹಾಗೆಯೇ ಒಂದೊಂದು nursery ಯವರು ಅವರದ್ದೇ ಆಗಿರುವಂತಹ ಒಂದು ಪೋರ್ಷನ್ನಲ್ಲಿ ಡಿಸ್ಪ್ಲೇ ಮಾಡಿದರು ಗಿಡಗಳನ್ನು ವೆರೈಟಿಯಾಗಿ. ಅವರು ಕೂಡ ಇದೇ ರೀತಿ ಅಲಂಕಾರ ಮಾಡಿಬಿಟ್ಟು ಡಿಸ್ಪ್ಲೇ ಮಾಡಿದರು. ಇದು ಜೆರೇನಿಯಂ ಪ್ಲ್ಯಾಂಟ್. ಇದನ್ನು ಇಂಡೋರ್ ಆ್ಯಂಡ್ ಔಟ್ಡೋರ್ ಎರಡರಲ್ಲೂ ಬೆಳೆಸ್ಬೋದು, ಸೆಮಿ ಶೇಡೆಡಲ್ಲಿ ಬೆಳೆಸುವಂಥದ್ದು. ಇದರಲ್ಲಿ ತುಂಬ ಕಲರ್ಸಲ್ಲಿ ಡಿಸ್ಪ್ಲೇ ಮಾಡಿದರು. ನನ್ನ ಹತ್ರ ಕೂಡ ರೆಡ್ ಮತ್ತು ಪಿಂಕ್ ಆ್ಯಂಡ್ ವೈಟ್ ಮಿಕ್ಸ್ ಇರುವಂಥದ್ದು ಇದೆ. ಅಲ್ಲಿ ತುಂಬಾ ಯೆಲ್ಲೋ ಕಲರ್ಸ್ ಅದೇ ಥರದ್ದೆಲ್ಲ ಇತ್ತು. ಜೊತೆಗೆ ಜೆರೇನಿಯಂ ಜೊತೆಗೆ ಕಲಾಂಚಿಯೋ ಗಿಡ ಕೂಡ ಇತ್ತು. ಅದರಲ್ಲೂ ಬೇರೆ ಬೇರೆ ಕಲರ್ಸ್ದು ಇತ್ತು.
ಸೇವಂತಿಗೆ ಗಿಡದಲ್ಲಿ ಬೇರೆ ಬೇರೆ ಸ್ಯಾಪ್ಲಿಂಗ್ಸ್ಗಳು ಫಿಫ್ಟಿ ರುಪೀಸ್ಗೆ ಐದು ಗಿಡ, ಆರು ಗಿಡ ಆ ಥರನೂ ಅವೈಲೇಬಲ್ ಇತ್ತು ಅಲ್ಲಿ. ಅಲ್ಲಿ ಕೊಟ್ಟಿರೋ ಒಂದು ಇನ್ಫಾರ್ಮೇಷನ್ ಪ್ರಕಾರ ಹುತ್ತವನ್ನು ಸಂಸ್ಕೃತದಲ್ಲಿ ವಾಲ್ಮೀಕ ಅಂತ ಹೇಳಿ ಕರೀತಾರಂತೆ. ವಾಲ್ಮೀಕ ಅಂತಂದರೆ ದೃಢತೆ ಮತ್ತು ತಪಸ್ಸಿನ ಮತ್ತು ಸಾಧನೆಯ ಸಂಕೇತ ಆಗಿರುತ್ತೆ. ಈ ಅವಿದ್ಯತೆಯನ ಮೂರ್ತಿಯಾಗಿದ್ದಂತಹ ವಾಲ್ಮೀಕಿಯನ್ನು ರತ್ನಾಕರ ಅಂತ ಹೇಳಿ ಹೆಸರಿರುತ್ತೆ. ವಾಲ್ಮೀಕಿಯವರು ಇದೇ ರೀತಿ ದೃಢಚಿತ್ತನಾಗಿ ತಪಸ್ಸಾಧನೆ ಮಾಡ್ತಾರೆ. ಈ ವಿದ್ಯೆಯ ಮೂಲಕ ಮೂರ್ತ ರೂಪವಾಗಿ ಹೊರಬಂದ ಆ ರತ್ನಾಕರ ಅಂತ ಹೆಸರಿದ್ದ ವಾಲ್ಮೀಕಿ ಅವರನ್ನು ನಾರದ ಮಹರ್ಷಿಗಳು ವಾಲ್ಮೀಕಿ ಎಂದು ಕರೀತಾರೆ. ವಾಲ್ಮೀಕಿ ಅಂತ ಕರೆಸಿಕೊಂಡ ರತ್ನಾಕರ ಅವರು ವಾಲ್ಮೀಕಿ ಋಷಿಯಾಗಿ ಬದಲಾದ ನಂತರ ಅವರಿಂದ ಶ್ರೀರಾಮಾಯಣ ಮಹಾಕಾವ್ಯದ ಸೃಷ್ಟಿಯಾಗತ್ತೆ. ಈ ಒಂದು ಸುಂದರ ಥೀಮ್ ಇಟ್ಕೊಂಡು ರೆಡಿ ಮಾಡಿದ್ದಂತಹ ಲಾಲ್ ಬಾಗ್ನ ಈ ಬಾರಿಯ flower show ತುಂಬ ಚೆನ್ನಾಗಿತ್ತು. ಅದರಲ್ಲಿ ಈ ಸರ್ತಿ ಫ್ಲವರ್ ಶೋನಲ್ಲಿ ತುಂಬ ಹೈಲೈಟ್ ಆಗಿದ್ದು ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಕಲರ್ನ ಸೇವಂತಿಗೆ ಗಿಡಗಳು. ಸೊ ಈ ಎಲ್ಲ ಗಿಡಗಳನ್ನು ಲಾಲ್ಬಾಗ್ಗೆ ಎಂಟ್ರಿ ಆಗ್ತೀವಲ್ಲ, ಎಂಟ್ರಿ ಆಗಿ ನೆಕ್ಸ್ಟ್ ಲೆಫ್ಟ್ ಸೈಡಲ್ಲಿ ಇರುವಂತಹ ಒಂದು ಅವರದೇ ಆದ ಶಾಪಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಸೊ ಈ ಎಲ್ಲ ಗಿಡಗಳನ್ನು ನಾವು ನ ಲಾಲ್ಬಾಗ್ nursery ಯ ಅವ್ರದ್ದೇ ಶಾಪಲ್ಲಿ ಪಡ್ಕೊಳ್ಬಹುದು. ಯಾರಾದರೂ ಆ ಕಡೆ ಇದ್ದರೆ ಅಥವಾ ನಿಮಗೆ ಲಾಲ್ಬಾಗ್ ಫ್ಲವರ್ ಶೋನಲ್ಲಿ ಹೋಗಿದ್ದಾಗ ಯಾವುದಾದ್ರೂ ಗಿಡಗಳನ್ನು ಇಷ್ಟ ಆದರೆ ನೀವು ಅಲ್ಲಿ ಹೋಗಿ ಇದನ್ನು ಪಡ್ಕೊಳ್ಬಹುದು. ಸುಮಾರು ಐವತ್ತು ರೂಪಾಯಿಗೆ ಆರು ಏಳು ಗಿಡಗಳಿಂದ ಹಿಡಿದು ನಿಮಗೆ ಎರಡೂವರೆ ಸಾವಿರ ಮೂರು ಸಾವಿರ ತನಕನೂ ಗಿಡಗಳಿದೆ. ಬೋನ್ಸಾಯಿ ಗಿಡಗಳು ಮತ್ತು ಅಡೇನಿಯಮ್ಮು, ಏರ್ plants, ಇಂಡೋರ್ plants ಎಲ್ಲದೂ ಕೂಡ ಸಿಗತ್ತೆ. ನೋಡಿ, ಎಷ್ಟೋ ನಮ್ಮ ಹಿಂದಿನ ಸಂಪ್ರದಾಯಗಳು ಮರೆತು ಹೋಗ್ತಾ ಇರೋ ಟೈಮಲ್ಲಿ ಈ ರೀತಿಯ ಒಂದು ಥೀಮ್ನಲ್ಲಿ ಎಲ್ಲ ಕಡೆ ರಾಮಾಯಣದ ಪಾತ್ರನ ಡಿಸ್ಪ್ಲೇ ಮಾಡಿರೋದು ಈ ಥೀಮ್ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಕೂಡ. ನೋಡಿ, ಇದೆಲ್ಲ ಇಂಪೇಷನ್ಸ್ ಪ್ಲ್ಯಾಂಟು. ಇದು ನೀರು ಹೆಚ್ಚು ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಈ ಪ್ಲ್ಯಾಂಟಲ್ಲಿ ಕೂಡ ಡೆಕೋರೇಷನ್ ಮಾಡಿದರು. ಇದು ರಾಮಾಯಣದಲ್ಲಿ ಅಳಿಲು ಸೇವೆ, ಸೇತುವೆ ಕಟ್ಟೋದಕ್ಕೆ ಅಳಿಲು ಸೇವೆ ಮಾಡಿದ ಅಳಿಲನ್ನು ರೆಡಿ ಮಾಡಿದರು. ಅದಕ್ಕೂ ಕೂಡ ತುಂಬ ಇಂಪಾರ್ಟೆಂಟ್ ಕೊಟ್ಟು ಅಲ್ಲೊಂದು ಸೃಷ್ಟಿ ಮಾಡಿದರು. ಇದೆಲ್ಲ ಕೊಲಾಂಚಿಯೋ ಗಿಡಗಳು. ಹಾಗೆ ಇದು ಆ್ಯಂಥೋರಿಯಮ್ಮು, ಡಿಫ್ರೆಂಟ್ ಕಲರ್ದು ಆ್ಯಂಥೋರಿಯಂ ಕೂಡ ಡಿಸ್ಪ್ಲೇ ಮಾಡಿದರು. ಗಿಡ ಮರ ಹೂಗಳನ್ನು ಇಷ್ಟಪಡೋರಿಗಂತೂ ಒಂದು ಬ್ಯೂಟಿಫುಲ್ ಇವೆಂಟ್ ಇದು. ಹಾಗೆ ವನವಾಸದ ಸಿಚುವೇಶನ್ನ ಇಲ್ಲಿ ಕ್ರಿಯೇಟ್ ಮಾಡಿದರು. ರಾಮ, ಸೀತೆ ಮತ್ತು ಆ ಜಿಂಕೆ, ಆ ಒಂದು ಗುಡಿಸಿಲು ಎಲ್ಲದನ್ನು ಸಹ ಪ್ಲ್ಯಾನ್ ಮಾಡಿ ಕ್ರಿಯೇಟ್ ಮಾಡಿದರು.
ಹಾಗೆ ಇದು ನೋಡಿ, ಮಲ್ಟಿ ಪೆಟಲ್ಸ್ ಇರೋಂಥ ಕೊಲಂಚಿಯೋ ಗಿಡ. ಇದನ್ನು ಇಂಡೋರಲ್ಲಿ ಸಹ ಬೆಳೆಸಬಹುದು, ಸೆಮಿ ಶೇಡಲ್ಲಿ ಎಲ್ಲ ಬೆಳೆಸ್ಬೋದು. ಅಲ್ಲಿ ವೈಟ್ ಕಲರ್ದು ಚೆಂಡು ಹೂವಿತ್ತು, ಒಳ್ಳೆ ಬಾಲ್ ಥರ ಇತ್ತು ನೋಡೋದಕ್ಕೆ. ಅದೇ ಥರದ್ದು ಸೇವಂತಿಗೆ ಹೂವು ಸಹ ಇತ್ತು, ಬಾಲ್ ಥರ ಇತ್ತು. ಇದು ಇನ್ನೊಂದು ಕೊಲಂಚಿಯೋ ರೆಡ್, ಅದು ನಾಟಿ ಥರ ಇರುತ್ತೆ. ಅದನ್ನು ಎಲೆಯಲ್ಲಿ ಸಹ ಪ್ರಾಪಗೇಷನ್ ಮಾಡಿ ಬೆಳೆಸಬಹುದು, ಅಷ್ಟು ಚೆನ್ನಾಗಿರುತ್ತೆ. ಇದು ಎಲ್ಲದನ್ನು ವೇರಿಗೇಟೆಡ್ ಲೀವ್ಸ್, ಬೇರೆ ಬೇರೆ ರೀತಿಯ ಲೀವ್ಸಿಂದ ಇರುವಂತಹ ಗಿಡಗಳಿಂದ ಮಾಡಿರೋದು. ಎಂದು ಇದು ಜೆರೇನಿಯಮ್ಮು ಸೇವಂತಿಗೆ. ಇದನ್ನು ನೋಡಿದ್ರೆ ಅಷ್ಟು ಖುಷಿ ಆಗ್ತಾ ಇತ್ತು, ನೋಡ್ತಾನೆ ಇರ್ಬೇಕು ಅನ್ನಿಸ್ತಾ ಇತ್ತು. ತುಂಬ ಡಿಫ್ರೆಂಟ್ ಆಗಿತ್ತು. ಈ ಸರ್ತಿದು ಶೋದು ಹೈಲೈಟೇನೆ ಸೇವಂತಿಗೆ, ಅಷ್ಟು ಕಲರ್ಸ್ ಇತ್ತು. ಜಟಾಯು ಥೀಮಲ್ಲಿ ಮಾಡಿದ್ರು ಅದು. ನಾನು ತುಂಬ flower show ಲಾಲ್ಬಾಗಲ್ಲಿ ನೋಡಿದ್ದೀನಿ, ಆದರೆ ಈ ಸರ್ತಿ flower show ನಂಗೆ ತುಂಬ ಇಷ್ಟ ಆಯಿತು. ಈ ಸರ್ತಿ ಥೀಮ್ ತುಂಬ ಇಷ್ಟ ಆಯಿತು. ನೋಡಿ, ಇದೊಂದು ರೀತಿಯ ಸೇವಂತಿಗೆ, ಎಷ್ಟು ಚೆನ್ನಾಗಿದೆ ಕಲರು. ಸೊ ಈ ಥರ ವೆರೈಟಿ ಆಗಿರುವಂತಹ ಎಲ್ಲ ಗಿಡಗಳನ್ನು ಕೂಡ ಸೊ ಅವರೀಗ ಸೇಲ್ಗೆ ಅಂತಲೇ ಇಡ್ತಾ ಇದ್ದಾರೆ. ನಾವು ಲಾಲ್ಬಾಗಲ್ಲೇ ವರ್ಕ್ ಮಾಡುವಂಥ ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಇನ್ಫಾರ್ಮೇಷನ್ನ ತೊಗೊಂಡಿದ್ದೀವಿ. ಅಲ್ಲಿಯ nursery ಯಲ್ಲಿನೇ ಸೇಲ್ನ ಮಾಡ್ತಾರಂತೆ. ಹಾಗೆ ಇಲ್ಲಿ ತೋಟಗಾರಿಕೆ ಇಲಾಖೆಯಿಂದ ಟೆರೆಸ್ ಗಾರ್ಡನ್ನ ಹೇಗೆ ಮಾಡಬೇಕು, ಟೆರೆಸಲ್ಲಿ ಒಂದು ಗ್ರೋ ಬ್ಯಾಗಲ್ಲಿ ಹೇಗೆ ವೆಜಿಟೇಬಲ್ಸ್ನ ಬೆಳೆಸಬೇಕು ಅನ್ನೋ ಥೀಮಲ್ಲಿ ಸಹ ಮಾಡಿದರು. ಕರ್ನಾಟಕ ತೋಟಗಾರಿಕಾ ಇಲಾಖೆಯಿಂದ ಇದನ್ನು ಪ್ರೆಸೆಂಟ್ ಮಾಡಿದರು. ಅದರಲ್ಲಿ ಬೆಳೆಸಿ ಸಹ ತೋರಿಸಿದ್ರು. ಪ್ರಾಜೆಕ್ಟಲ್ಲಿ ಅವರೇನೆ ಬೆಳೆಸಿ ಯಾವ ರೀತಿ ಬೆಳೆಸಬೇಕು ಅಂತ ಸಹ ತೋರಿಸಿದ್ರು. ಟೆರೆಸ್ ಗಾರ್ಡನ್ ಬಗ್ಗೆ ನನ್ನ ಚಾನಲಲ್ಲಿ ತುಂಬ ವಿಡಿಯೋಸ್ ಇದೆ, ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. Thank you.